ಅಂದಿಲ್ಲ ಸೂಪರ್ ಆಗ್ತದೆ. ನಾಚಿಕೆ.
ಹಾಗೆ ಬಾರಿ ನಾಚಿಕಿದಾಯ. <laughs> Hi friends, welcome back to my channel. ನಾನಿವತ್ತು ನಿಮಗೆ ಈಸಿಯಾಗಿ ಯಾವ ರೀತಿಯಾಗಿ ಬಿರಿಯಾನಿ ಮಾಡುವುದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಅಂದರೆ ಯಾವುದೇ ಮಸಾಲೆಯನ್ನು ರುಬ್ಬದೆ ನಾವು ಈಸಿಯಾಗಿ ಇದನ್ನು ಮಾಡಿಕೊಳ್ಬಹುದು. ಮೊದಲನೆಯದಾಗಿ ನಾನಿಲ್ಲಿ 4 ಕಪ್ಪಷ್ಟು ಅಕ್ಕಿ ತಗೊಳ್ತಾ ಇದ್ದೇನೆ. ಅಂದರೆ 1 ಕೆಜಿಯಷ್ಟು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಇದನ್ನು ನೀರು ಹಾಕಿ ನೆನೆಲಿಕ್ಕೆ ಇಡಬೇಕು ಸ್ವಲ್ಪ ಹೊತ್ತು. ನಂತರ ಇಲ್ಲಿ ಇದರಲ್ಲಿ 1ರಿಂದ 1.5 ಕೆಜಿಯಷ್ಟು ಚಿಕನ್ ಇದೆ. ಅದಕ್ಕೆ 1.5 ಸ್ಪೂನು ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಂತರ ಅರಶಿನ, ಆಮೇಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ ಪುಡಿ, ಹಾಗೆ ಬಿರಿಯಾನಿ ಮಸಾಲ. ನಾನಿಲ್ಲಿ SRR ಅವರದ್ದು ತಗೊಂಡಿದ್ದೇನೆ. ಬಿರಿಯಾನಿ ಮಸಾಲ ಹಾಕಬೇಕು, 2ರಿಂದ 3 ಸ್ಪೂನ್ ಹಾಕ್ಬೋದು. ನಂತರ ಇಲ್ಲಿ 1.5 ಕಪ್ಪಷ್ಟು ಮೊಸರು ಹಾಕಿ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಂತರ ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಅರ್ಧ ಗಂಟೆಯಿಂದ 1 ಗಂಟೆಯವರೆಗೆ ಇದನ್ನು ಚೆನ್ನಾಗಿ ನೆನೆಲಿಕ್ಕೆ ಇಡಬೇಕು. ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಇಟ್ಟರೆ ಸಾಕು, ಇಲ್ಲದ್ರೆ 1 ಗಂಟೆ ಇಡಿ. ಆಗ ಮಸಾಲೆ ಎಲ್ಲ ಚೆನ್ನಾಗಿ ಎಳ್ಕೊಂಡು ತುಂಬಾ ಟೇಸ್ಟಿಯಾಗಿ ಬರ್ತದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿ ಒಂದು ಕಡೆಯಲ್ಲಿ ತೆಗೆದಿಡುವ. ನಂತರ ಈಗ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದನ್ನು ಕುದಿಲಿಕ್ಕಿಡುವ. ಅದಕ್ಕೀಗ ಉಪ್ಪು ಉಪ್ಪು ಸ್ವಲ್ಪ ಖಡಕ್ಕಾಗಿ ಹಾಕಿ. ಇದು ಅನ್ನ ಮಾಡಲಿಕ್ಕಿರುವಂತಹ ನೀರು. ಇದಕ್ಕೆ ಉಪ್ಪು ಹಾಕಿ ನಂತರ ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಬೇಕು. ತೆಂಗಿನೆಣ್ಣೆ ಹಾಕಿ ನೀರನ್ನು ತೆಂಗಿನೆಣ್ಣೆ ಹಾಕಿ ನಂತರ ಆಲ್ ಸ್ಪೈಸಸನ್ನು ಹಾಕಬೇಕು. ಅಂದರೆ ಚಕ್ಕೆ, ಲವಂಗ, ಬಡಿಸೊಪ್ಪು, ಆಮೇಲೆ ಏಲಕ್ಕಿ, ಸ್ಟಾರ್ ಹೂವು ಎಲ್ಲ ಹಾಕಿ ಹಾಕಿ ಮುಚ್ಚಳ ಮುಚ್ಚಿ ಇಡುವ. ಇನ್ನೊಂದು ಕಡೆಯಲ್ಲಿ ಒಂದು ಪಾತ್ರೆ, ದೊಡ್ಡ ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ, ಆಮೇಲೆ ಅದಕ್ಕೆ ಸ್ಪೈಸಸ್ ಹಾಕ್ಕೊಳ್ಳುವ, ಚಕ್ಕೆ ಲವಂಗ ಎಲ್ಲ. ನಂತರ ಸ್ವಲ್ಪ ಸೋಂಪು, ಆಮೇಲೆ ಜೀರಿಗೆ. ನಂತರ ಇಲ್ಲಿ ಒಂದು 6 ದೊಡ್ಡ ಸೈಜಿನ ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕುವುದರಿಂದ ಇದು ಈರುಳ್ಳಿ ಬೇಗನೆ ಫ್ರೈ ಆಗ್ತದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಬಿರಿಯಾನಿ ತುಂಬಾ ಸಖತ್ತಾಗಿ ಬರ್ತದೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನಂತರ ನಾವು ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟಂತಹ ಚಿಕನನ್ನು ಹಾಕ್ಕೊಳ್ಳುವ ಇದಕ್ಕೆ. ಇದನ್ನು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಆಗಲಿ. ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿಕೊಂಡಂತಹ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇದರಲ್ಲಿ 3 ಟೊಮೆಟೊ ಇದೆ. 3 ಟೊಮೆಟೊವನ್ನು ಉದ್ದುದ್ದಕ್ಕೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನೀಗ ಸ್ವಲ್ಪ ಹೊತ್ತು ಫ್ರೈ ಮಾಡಿ ನಂತರ ಇದಕ್ಕೆ ಮೆಣಸಿನ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನಿಲ್ಲಿ ಹಸಿಮೆಣಸಿನಕಾಯಿ ಯೂಸ್ ಮಾಡಲಿಲ್ಲ, ಹಾಗಾಗಿ ಖಾರದ ಪುಡಿಯೇ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ನಂತರ ಬಿರಿಯಾನಿ ಮಸಾಲ ಒಂದು 3ರಿಂದ 4 ಸ್ಪೂನಷ್ಟು ಹಾಕ್ಕೊಳ್ಬಹುದು. ನೋಡಿ, ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದು ಚಿಕನ್ ಬೇಯುವವರೆಗೆ ಇದನ್ನು ಬೇಯಿಸಬೇಕು. ಫ್ಲೇಮನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಕೊಳ್ಳಿ. ಇಲ್ಲಿ ಸ್ವಲ್ಪ ಮೊಸರನ್ನು ನಾನು ಚೆನ್ನಾಗಿ ಬೀಟ್ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಿ, ಕೈಲಿ ಹಾಕ್ತಾ ಇರಿ, ಇಲ್ಲದಿದ್ದರೆ ಅಡಿಗೆ ಇಡುವ ಚಾನ್ಸಸ್ ಇರ್ತದೆ. ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಅಂತೇಳಿ ಅನ್ನಿಸ್ತು ನನಗೆ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದೆ. ಟೇಸ್ಟ್ ನೀವು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಕೆಲವರು ತುಂಬ ಖಾರ ಇಷ್ಟಪಡ್ತಾರೆ ಅಂಥವರು ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು. ಇಲ್ಲಿ ನಾನು ಬೀಟ್ ಮಾಡಿಟ್ಟಂತಹ ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ. ಅದು ಬೀಟ್ ಮಾಡಿ ಹಾಕದೇ ಇದ್ದರೆ ಮೊಸರು ಬಿಸಿಗೆ ಹಾಕ್ಕೊಳ್ಳುವಾಗ ನಾವು ಒಂಥರ ಮೊಸರು ಒಡೆದಾಗೆ ಆಗ್ತದೆ. ಅದಕ್ಕೋಸ್ಕರ ನಾವು ಅದನ್ನು ಸ್ವಲ್ಪ ಬೀಟ್ ಮಾಡಿ ಹಾಕೋದು. ಇಲ್ಲಿ ನೋಡಿ, ಅನ್ನಕ್ಕೆ ಇಟ್ಟಂತಹ ನೀರು ಕುದ್ದಿದೆ. ಈಗ ಇದಕ್ಕೆ ಅಕ್ಕಿಯನ್ನು ಹಾಕ್ಕೊಳ್ಳುವ. ಈ ಅಕ್ಕಿ ಒಂದು ಮುಕ್ಕಾಲು ಅಂಶ ಬೆಂದರೆ ಸಾಕು. ನಂತರ ನಮಗೆ ದಮ್ಮಿಗೆ ಇಡಲಿಕ್ಕಿದೆ, ಆಗ ಕಾಲಂಶ ಬೇಯ್ತದೆ. ಅದಲ್ಲಿ ಬೇಯ್ತಾ ಇರಲಿ. ಇಲ್ಲಿ ಈ ಕಡೆಯಲ್ಲಿ ಗ್ರೇವಿ ಯಾವ ರೀತಿಯಾಗಿ ಆಗಿದೆ ಅಂತೇಳಿ ನೋಡುವ.
ಈಗ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಚಪ್ಪೆ ಇದ್ದರೆ ಹಾಕ್ಕೊಳ್ಳಿ. ನನ್ನ ಮಗಳು ಕೂಡ ಉಪ್ಪು ನೋಡಲಿಕ್ಕೆ ಬಂದಿದ್ದಾಳೆ ಇವತ್ತು. ನಮಗೆ ಮಕ್ಕಳು ಮನೆಯಲ್ಲಿದ್ದರೆ ಏನಾದರೂ ಸ್ಪೆಷಲ್ ಬೇಕು ಅಂತೇಳಿ ಕೇಳ್ತಾರೆ. ಹಾಗಾಗಿ ನಾನು ಮಕ್ಕಳು ಮನೆಯಲ್ಲಿರುವಾಗ ಏನಾದರೂ ಸ್ಪೆಷಲ್ ಟ್ರೈ ಮಾಡ್ತೇನೆ. ಇದು ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ಕೂಡ ಈ ಥರನೇ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇಲ್ಲಿ ನೋಡಿ, ಒಂದು ಅಂಗೈಯಷ್ಟು ಗೇರು ಬೀಜವನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕಿ ರುಬ್ಬಿ ಹಾಕ್ಕೊಳ್ಬೇಕು. ಅದು ನಾನು ಮಿಕ್ಸಿಯಿಂದ ಹಾಕುವ ವೀಡ್ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಅನ್ನ ಮುಕ್ಕಾಲಂಶ ಬೆಂದಿದೆ, ಇದನ್ನು ಹಾಕ್ಕೊಳ್ಬೇಕು. ಗ್ರೇವಿ ತುಂಬ ಇದ್ದರೆ ಸ್ವಲ್ಪ ಗ್ರೇವಿಯನ್ನು ತೆಗೆದಿಟ್ಕೊಳ್ಳಿ. ನನಗೆ ಮರ್ತೋಯ್ತು ತೆಗೆದಿಡಲಿಕ್ಕೆ, ಆಮೇಲೆ ನೆನಪಾಯಿತು. ಹಾಗಾಗಿ ನಾನೊಂದು 2 ಕಪ್ಪಷ್ಟು ತೆಗೆದಿಟ್ಟಿದ್ದೇನೆ. ನಂತರ ಅನ್ನವನ್ನು ಹಾಕ್ಕೊಳ್ಳುವ. ಚೆನ್ನಾಗಿ ಬೆಸ್ತು ಹಾಕ್ಕೊಳ್ಳಿ, ತುಂಬ ನೀರು ಹಾಕಿದರೆ ನೀರು ನೀರಾಗ್ತದೆ. ಹಾಕಿ ಅದಕ್ಕೆ ನಾವು ತೆಗೆದಿಟ್ಟಂಥ 1 ಕಪ್ಪನ್ನು ಗ್ರೇವಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇನ್ನೊಂದು ಕಪ್ಪನ್ನು ಹಾಗೆ ಇಟ್ಟಿದ್ದೇನೆ ನಾನು, ಅಂದರೆ ಊಟ ಮಾಡುವಾಗ ಗ್ರೇವಿ ಜಾಸ್ತಿ ಬೇಕಾದವರು ತಗೊಳ್ಬೋದು ಅಂತೇಳಿ. ಅಂದರೆ ಒಮ್ಮೆಲೇ ನಮಗೆ ಗ್ರೇವಿ ಜಾಸ್ತಿ ಆದರೆ ಎಂತ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ನಾನು ಮುಂಚೆನೇ ಸ್ವಲ್ಪ ತೆಗೆದಿಟ್ಟುಕೊಂಡಿದ್ದೇನೆ. ಈಗ ಉಳಿದಿರುವಂಥ ಅನ್ನವನ್ನು ಹಾಕಬೇಕು. ಇದು ತುಂಬಾ ಈಸಿಯಾಗಿದೆ. ನಮಗೆ ಯಾರಾದರೂ ನೆಂಟರು ಎಲ್ಲ ಬರ್ತಾರೆ ಅಂದರೆ ಇದನ್ನು ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ತುಂಬಾ ಈಸಿಯಾಗಿದೆ. ಇದಕ್ಕೀಗ ಒಂದು 7ರಿಂದ 8 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ನಾವು ತುಪ್ಪ ಹಾಕಿದಷ್ಟು ಟೇಸ್ಟ್ ಬರ್ತದೆ ಬಿರಿಯಾನಿ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದೇನೆ ತುಪ್ಪ. ಇದನ್ನೀಗ ದಮ್ಮಿಗೆ ಇಡಬೇಕು. ಒಂದು 20 ನಿಮಿಷದವರೆಗೆ ಸಿಮ್ಮಲ್ಲಿಟ್ಟು ನಾವು ದಮ್ಮು ತೆಗಿಬೇಕು ಇದಕ್ಕೆ. ಈಗ ನೋಡಿ, ಬಿಸಿ ಬಿಸಿಯಾದ ಬಿರಿಯಾನಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಅನ್ನ ನೋಡಿ ತುಂಬಾ ಉದುರುದುರಾಗಿ ಬಂದಿದೆ. ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೀವು, ಮಕ್ಕಳಿಗೆಲ್ಲ ಟ್ರೈ ಮಾಡಿ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಪೌಡರ್ಗಳನ್ನು ಹಾಕ್ಕೊಳ್ಳಿ, ಮೆಣಸಿನ ಪುಡಿ ಎಲ್ಲ. ನಾನು ಮಕ್ಕಳಿಗೆ ಮಾಡುವ ಕಾರಣ ಖಾರ ಸ್ವಲ್ಪ ಕಮ್ಮಿಯೇ ಹಾಕೋದು ಯಾವಾಗಲೂ. ನನ್ನ ಎಲ್ಲ ಅಡುಗೆಗೆ ಸಹ ಖಾರ ಕಡಿಮೆಯೇ. ಈಗ ನೋಡಿ, ಮೊದಲಿಗೆ ನನ್ನ ಮಗಳು ಕಾಯ್ತಾ ಇದ್ದಾಳೆ ತಿನ್ನಲಿಕ್ಕೆ, ಹಾಗಾಗಿ ಮೊದಲನೇದಾಗಿ ಅವಳಿಗೆ ನಾನು ಸರ್ವ್ ಮಾಡ್ತಾ ಇದ್ದೇನೆ.
ಟೇಸ್ಟ್ ಇಲ್ಲ. ಏನಾದರೂ ಸ್ಪೆಷಲ್ ಮಾಡಿದರೆ ಅವಳಂತೂ ಕಿಚನಿಂದ ಹೊರಗಡೆ ಹೋಗುವುದಿಲ್ಲ. ಫುಲ್ ಮಾಡುವವರಿಗೆ, ಅವಳಿಗೆ ತಿನ್ನುವವರೆಗೆ ಸಮಾಧಾನ ಇರುವುದಿಲ್ಲ. ಕಾಯ್ತಾ ಇರ್ತಾಳೆ ಹತ್ರನೇ ಕುತ್ಕೊಂಡು. ಇಲ್ಲಿ ನೋಡಿ, ತುಂಬಾ ಟೇಸ್ಟಿಯಾದ ಬಿರಿಯಾನಿ ರೆಡಿಯಾಗಿದೆ. ಕೋಡಿಗೆ ಮಗ್ಗ ಮುಂದೆ ಎನ್ನ ಮೆಗ್ಗೆ ಮೇಬೆ ಎನ್ನ ಮೆಗ್ಗೆ ಬೇ.
ನೀವು ಉಪ್ಪು ಚಪ್ಪೆ.
ಒಯ್ಕ್ ಆಯ್ತಾ? ಚೂರು ಕಚ್ಚಂಬರ್ಗೆ ಉಪ್ಪು ಚಪ್ಪೆಗೆ ಇತ್ತೆ ಪಾಡಿನ ಕರಗಿರಲ್ಲೇ ಕೊಡವು. ಚೂರು ಮಾಡು. ಒಂಚೂರು ಉಂಟು ಮಗ ಕಲರ್.
ವಿಡಿಯೋ ಒಂದುಂದಾ?
ಟೇಸ್ಟ್ ಟೇಸ್ಟ್ ಎಂಚಾತಂದು ನೋಡು, ಮಾತೆರ್ಲ ತಿಂದದು.
ಸೂಪರ್. ಹಾ, ಇಲ್ಲಿ ಏ ಸೂಪರ್ ಬನ್ನಿ. ಹಾ ಮಗ ಇಲ್ಲಿ.
ಒಂದು ಬೊಕ್ಕ.
ಹಾ, ಬನ್ನಿ. ಸೂಪರ್ ಅಂತಿಲ್ಲ ಮೇ.
ಸೂಪರ್ ಆಗ್ತದೆ.
ಅದೇ ಬೇಜಾರಿಲ್ಲ, ಅವ ಅಲ್ಲ ಮೆಗ್ಗೆ ಅವಡು ಆ ವಿಡಿಯೋ ಬರ್ಪುಜಿ ಮನ್ಪುನು ಮಂಗೆ.
ಇಂಬ್ಯಾಗ್ ಬಾರಿ ನಾಚಿಕೆ ಆಪುಂಗೆ ವಿಡಿಯೋಡು ಬರ್ರೆ. ಐಕೋಸ್ಕರನೇ ಇಂಚ್ ಈ ಆ್ಯಂಗಲ್ಡ್ ದೀಪ ಚೂರು ಕೊಡ್ತು ಮೊಬೈಲ್. ಐನಿ ಒಣಸಿಗೆ ಬೈದೀನಿ ಅಂಚಾದು. ಇನಿ ಬಿರಿಯಾನಿ ಸ್ಪೆಷಲ್ ಎಂಚಾತನ್ ಪವನ್? ಶೋಕಾತನಿಗೆ.
ಬಾರಿ ನಾಚಿಕೆ.
ಹಾಗೆ ಬಾರಿ ನಾಚಿಕೆದಾಯ. ಅಂಚಾದ ಪೊಣ್ಣಿತ್ತಂಡ ಪನೋಡಿಗೆ ಗೊಂಜಿ ಏರಂಡ್ಲ.
ಸೂಪರ್.
ಶಾನು ಮನಿಪುನ ಹೆಜ್ಜೆ ಸೂಪರೇ. ನಾನು ಯಾಲ್ಲ ತಿನ್ಪೆ.
ಅದು ಗೊತ್ತಾ, ವೆಜ್ ಅದು.
ನನ್ನ ಬಂದ.